ಹಲೋ ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇದು ನಿನ್ನೆ ವಿಡಿಯೋ ಆಗಿರುತ್ತೆ. ನಿನ್ನೆ ನಾವು ಧರ್ಮಸ್ಥಳ ಎಲ್ಲ ಮುಗಿಸ್ಕೊಂಡು ಕುಕ್ಕೆಗೆ ಅಂತ ಹೊರಟ್ವಿ. ಕುಕ್ಕೆಗೆ ಹೊರಟಿದಾಗ ನಾವು ಮುಂಚೆಗೇ ನಾವು ರೂಮ್ ಮಾಡಿ ರೂಮ್ ಮಾಡ್ಕೊಂಡಿದ್ವಿ. ಮುಂಚೆಗೆ ಅಂದರೆ ಒಂದು ವೀಕ್ ಮುಂಚೆಗೆ ರೂಮ್ಸ್ ಮಾಡಿದ್ವಿ ನಾವು. ಯಾಕೆಂದರೆ ನಾವು ಕುಕ್ಕೆನಲ್ಲಿ ಯಾವಾಗಲೇ ಹೋದ್ರೂ ಕುಕ್ಕೆನಲ್ಲಿ ಒಂದು ನೈಟ್ ಒಂದು ನೈಟ್ ಸ್ಟೇ ಆಗ್ತೀವಿ. ಅದು ಅಲ್ಲದೆ ಈ ಸಲ ಮ ಅಲ್ಲಿ ಒಂದು ಪೂಜೆ ಕೂಡ ಇತ್ತು. ಆ್ಯಂಡ್ ಮಕ್ಕಳಿಗೆ ಮತ್ತು ಮುಡಿ ತೆಗೆಸ್ಬೇಕಾಗಿತ್ತು. ಆದ್ದರಿಂದ ನಾವು ಅಲ್ಲೊಂದು ರೂಮ್ ಮಾಡ್ಕೊಂಡ್ವಿ. ರೂಮ್ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಯಾವಾಗಲೇ ಹೋದರೂ ಇದೇ ಹೋಟೆಲ್ನೇ ನಾವು ಮಾಡೋದು. ಹೋಟೆಲ್ ಕುಟೀರ ಅಂತ ಬರುತ್ತೆ, ಇದನ್ನೇ ಮಾಡೋದು. ರೂಮ್ಸು ಅಷ್ಟೇ ಅವ್ರು ಅಷ್ಟು ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಆ್ಯಂಡ್ ಬೇರೆ ಕಡೆ ಎಲ್ಲ ಹೋಲ್ಸ್ಕೊಂಡ್ರೆ ಇದು ಬೆಟರು, ಬೆಟರಲ್ಲಿ ತುಂಬಾ ಬೆಟರ್ ಇದು. ನಾನು ಯಾಕೆಂದರೆ ಪಕ್ಕದಲ್ಲೇ ಊಟನೂ ಕೂಡ ಇದೆ. ಆ್ಯಂಡ್ ಅವ್ರು ಕೂಡ ಊಟನೂ ಕೂಡ ಅಷ್ಟೇ ಮನೆ ಊಟದ ಥರನೇ ಇರುತ್ತೆ, ಯಾವುದೇ ರೀತಿ ಇದಿರಲ್ಲ. ತುಂಬ ಚೆನ್ನಾಗಿ ಹೈಜೆನಿಕ್ ಹೈಜನ್ನಾಗಿ ತುಂಬ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಆ್ಯಂಡ್ ನಾವು ತೊಗೊಂಡಿದ್ದಂತಂದರೆ ಎ ಸಿ ರೂಮ್ನೇ ತೊಗೊಂಡ್ವಿ, ನಾರ್ಮಲ್ ತೊಗೊಳಕ್ಕೆ ಹೋಗಲಿಲ್ಲ. ಯಾಕೆಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಸೆಕೆ ಇತ್ತು. ನಾವು ಆ್ಯಕ್ಚುಲಿ ನಾವು ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ನಮಗೆ ಟೈಮ್ ಆಗಿದೆ ಎಷ್ಟೊತ್ತಿಗಪ್ಪ ಅಂತಂದರೆ ಆರು ಗಂಟೆನೇ ಆಗೋಗ್ಬಿಟ್ಟಿತ್ತು ನಾವು ಹೋಗೋಷ್ಟರಲ್ಲಿ. ಆ್ಯಂಡ್ ನಾವು ಹೋದಾಗ ಅಲ್ಲಿ ಒಬ್ಬರು ಬಾಯ್ ಇರ್ತಾರೆ, ನಮ್ಗೆ ಲಗೇಜ್ ತಂದು ಕೊಡೋದ್ರಿಂದ ಹಿಡ್ದು ನಾವು ಚೆಕ್ಔಟ್ ಆದಾಗಲೂ ಅಷ್ಟೇ, ಚೆಕ್ಔಟ್ ಆದಾಗಲೂ ಲಗೇಜ್ನ ತೊಗೊಬಂದು ಕೊಡೋದು, ಪ್ರತಿಯೊಂದು ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಬೇರೆ ಕಡೆ ಥರ ಇದು ಮಾಡಲ್ಲ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ನಾವೇನು ಫ್ರೆಶ್ ಅಪ್ ಆದ್ವಿ, ಫ್ರೆಶ್ ಅಪ್ ಆಗಿ ಫ್ರೆಶ್ ಅಪ್ ಆಗಿ ನಾವು ನೈಟೇ ಮುಡಿ ತೆಗ್ಸ್ಕೊಂಬಿಡೋಣ, ಬೆಳಗ್ಗೆ ಬೇಗನೆ ದರ್ಶನ ಮಾಡ್ಕೊಂಡು ಹೊರಟೋಗೋಣ ಅಂತ ಪ್ಲ್ಯಾನಿಂದ ನಾವು ಮುಡಿ ತೆಗ್ಸೋದಕ್ಕೆ ಇರ್ತಾರ ಏನು ಎಂತ ಅಂತ ಕೇಳೋಣ ಅಂದ್ಕೊಂಡು ಹೋದ್ವಿ. ಆ್ಯಂಡ್ ಟೋಕನ್ ತೊಗೊಂಬರ್ಬೇಕು ಅಂತ ಹೇಳಿದ್ರು, ಟೋಕನ್ ತೊಗೊಂಡು ಬಂದ್ವಿ. ಬೆಳಿಗ್ಗೆನೇ ಬೇಗ ಎದ್ದೇಳೋಣ ಅಂತೇಳಿ ನಾನು ಎದ್ದು ನನ್ನ ಮಕ್ಕಳನ್ನ ಎಬ್ಬಿಸ್ತಾ ಇದ್ದೀನಿ. ನನ್ನ ಮಕ್ಕಳಂತೂ ಎದ್ದೇಳ್ತಾನೆ ಇಲ್ಲ, ಎದ್ದೇಳ್ರೋ ಎದ್ದೇಳ್ರೋ ಅಂತ ಹೇಳ್ತಾ ಇದ್ದೀನಿ. ನಾನು ನಮ್ಮಪ್ಪ ಎಲ್ಲ ಎದ್ದು ರೆಡಿಯಾಗಿದ್ವಿ ಆಲ್ಮೋಸ್ಟ್ ನಾವು ಎದ್ದು ಬೆಳಗ್ಗೆನೇ. ನಾನು ಎದ್ದಾಗ ಆಲ್ಮೋಸ್ಟ್ ಐದು ಗಂಟೆ ಆಗಿತ್ತು. ಐದು ಕಾಲು ಆದ್ರೂ ಕೂಡ ನನ್ನ ಮಕ್ಳು ಇನ್ನೂ ಎದ್ದೇ ಇರಲಿಲ್ಲ. ಎದ್ದೇಳ್ರೋ ಎದ್ದೇಳ್ರೋ ಅಂತ ಹೇಳಿ ಹೇಳಿ ಸಾಕಾಗಿ ಕೊನೆಗೆ ಮುಡಿ ತೆಗ್ಸೋಕ್ಕೆ ಅಂತ ಹೋದ್ವಿ. ನಂದು ಇದ್ದಿದ್ದೊಂದು ಮೋಟೋದ ಕೂದಲನ್ನು ಪಂಚಮುಡಿ ಕೊಟ್ಕೊಂಡು, ಮೋಟೋದ ಅಂತಂದರೆ ಮೋಟೋದ ಏನಿಲ್ಲ, ತುಂಬ ಲಾಂಗ್ ಇತ್ತು. ನಾನೇ ಹೇರ್ ಫಾಲ್ ಆಗ್ತಿತ್ತು ಅಂತ ಹೇಳಿ ಪತ್ಮಂಡೆಗೆ ಔಷಧಿಗಳ್ನ ಹಾಕ್ಕೊಂಡು ಓವರ್ ಹೀಟಾಗಿ ಹೇರ್ ಫಾಲ್ ಆಗ್ತಿತ್ತು ಅಂತ ಹೇಳಿ ನಾನು ಹೇರ್ ಕಟ್ ಮಾಡಿಸಿದಂಥದ್ದು. ಆ್ಯಂಡ್ ಅಲ್ಲಿ ಪದ ಪಂಚಮುಡಿ ಕೊಡಬೇಕಾಗಿತ್ತು. ಪಂಚಮುಡಿ ಕೊಟ್ಟು ಮಕ್ಕಳಿಗೆಲ್ಲ, ಮಕ್ಕಳಿಗೆ, ನನ್ನ ದೊಡ್ಡ ಮಗನಿಗೆ, ಚಿಕ್ಕ ಮಗನಿಗೆ ಆ್ಯಂಡ್ ನಮ್ಮ ಅಪ್ಪಂಗೆ ಎಲ್ಲರಿಗೂ ಮುಡಿ ತೆಗೆಸ್ಕೊಂಡು ನಾವು ಹೋಗಿದ್ದು ಬಂದು ಮತ್ತೆ ಫ್ರೆಶ್ ಅಪ್ ಆಗಿ ನಾವು ಹೋಗಿದ್ದು ದೇವಸ್ಥಾನಕ್ಕೆ ಹೋದ್ವಿ. ನಾವು ಒಳಗಡೆ ಹೋದಾಗ ಅಷ್ಟೇನು ರಶ್ ಇರಲಿಲ್ಲ. ಬೇಗ ಅಂದರೆ ಬೇಗ ಬೇಗನೆ ದರ್ಶನ ಆಗೋಯಿತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ಬೇಗ ದರ್ಶನ ಆಗುತ್ತೆ ಅಂತ. ಒಂದು ಹಾಫ್ ಆನ್ ಅವರ್ಗೆಲ್ಲ ದರ್ಶನ ಆಗೋಯಿತು. ನಾವು ದರ್ಶನ ಮುಗಿಸ್ಕೊಂಡು ಈಚೆ ಬರ್ತಾ ಇದ್ದಂಗೆ ಒಳಗಡೆ ತುಂಬ ರಶ್ ಆಗೋದ್ರು. ಅಲ್ಲಿ ಪೂಜೆಗೆ ಆ್ಯಂಡ್ ಅಲ್ಲಿ ಆಶ್ಲೇಷ ಪೂಜೆ ಅದು ಇದು ಅಂತೆಲ್ಲ ಮಾಡಿಸ್ತಿರ್ತಾರೆ. ಸೊ ಎಲ್ಲದಕ್ಕೂ ಪೂಜೆಗೆ ಇದು ರಶ್ ಆಗೋದ್ರು. ಆ್ಯಕ್ಚುಲಿ ನಾವು ಪೂಜೆ ಮಾಡಿಸ್ಬೇಕು ಅಂತಲೇ ಅಂದ್ಕೊಂಡಿದ್ದು, ಯಾವುದೋ ಒಂದು ಕಾರಣಾಂತರದಿಂದ ಪೂಜೆ ಮಾಡ್ಸೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮಾಡ್ಸೋಣ ಅಂತ ಹೇಳಿ ನಾವು ಬಂದುಬಿಟ್ವಿ, ಟೈಮ್ ಆಗೋಗುತ್ತೆ ಅಂತ. ನಾವು ಬೆಂಗಳೂರಿಗೆ ರಿಟರ್ನ್ ಆದ್ವಿ. ಬೆಂಗಳೂರು ರಿಟರ್ನ್ ಆದಾಗ ನಾವು ಆಲ್ಮೋಸ್ಟು ಎಷ್ಟು ಒಂದು ನಾವು ಬ್ಯಾಂಗ್ಳೂರಿಗೆ ಬಂದಾಗ, ನಮ್ಮ ಅತ್ತೆ ಮನೆಗೆ ಬಂದಾಗ ಆಲ್ಮೋಸ್ಟು ಎರಡು ಗಂಟೆ ಆಗಿತ್ತು. ಎರಡು ಗಂಟೇಲಿ ಅಂತಂದರೆ ನಾವು ಬರ್ತಾನೆ ರೆಸಾರ್ಟಲ್ಲಿ ವೀಳ್ಯದೆಲೆ ಗಿಡ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ವೀಳ್ಯದೆಲೆ ಗಿಡ. ಸೊ ಅಲ್ಲಿಂದ ನಾವು ನಾವು ವೀಳ್ಯದೆಲೆ ಹಂಬನ್ನ ತೊಗೊಂಡು ಬಂದಿದ್ವಿ. ಸೊ ನಮ್ಮ ಅತ್ತೆನ ನಮ್ಮ ಅತ್ತೆ ಮನೆಗೆ ಬಿಟ್ಟು ನಮ್ಮ ಅತ್ತೆ ಮನೆ ಹತ್ರ ಅವ್ರಿಗೂ ಒಂದಷ್ಟು ಅಂಬನ್ನ ಗಿಡಕ್ಕೆ ಹಾಕ್ಕೊಟ್ಟು ನಮ್ಮ ಅಪ್ಪ ಅವ್ರಿಗೂ ಹಾಕ್ಕೊಡು ಅಂತ ಹೇಳಿದೆ. ಸೊ ನಮ್ಮ ಅಪ್ಪನ ಕೈಯಲ್ಲಿ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಅವ್ರಿಗೂ ನಾವು ಗಿಡನ ಹಾಕ್ಕೊಟ್ಟು ನಾವು ಬಂದಿದ್ದು ನಮ್ಮ ಮನೆಗೆ. ನಾ ಮನೆಗೆ ಬಂದಿದ್ದ ತಕ್ಷಣ ಫ್ರೆಂಡ್ಸ್, ನಾನು ಫಸ್ಟ್ ನೋಡಿದ್ದೆ ನಮ್ಮ ಗಿಡಗಳ್ನ. ಯಾಕೆ ಅಂದರೆ ಗಿಡ ಅಂದರೆ ಅಷ್ಟು ಇಷ್ಟ ನನಗೆ. ಅದು ಅಲ್ಲದೆ ನಮ್ಮ ಪಕ್ಕದ ಮನೆ ಹುಡುಗರಿಗೆ ಹೇಳೋಗಿದ್ವಿ ನಾವು, ನೀರು ಹಾಕ್ಬಿಡ್ರಪ್ಪ ಅಂತ. ಪಾಪ ನಿಜವಾಗ್ಲೂ ನಾವು ಎಲ್ಲೇ ಹೋದರೂ ನಾವು ಅವ್ರ ಮೇಲೆ ಡಿಪೆಂಡ್ ಆಗೇ ಹೋಗೋದು. ಹೇಳ್ಕೋಬೇಕು ಅಂತ ಅಂದರೆ ನಾವು ಗಿಡದ ವಿಚಾರದಲ್ಲಿ ಆ ಹುಡುಗರು ಏನೂ ಮಾತಾಡೋದಿಲ್ಲ, ಹಾಕಿರ್ತಾರೆ ಗಿಡಗಳನ್ನ, ಗಿಡಕ್ಕೆ ನೀರು ಹಾಕಿರ್ತಾರೆ. ಆ್ಯಂಡ್ ನಾವು ಇಲ್ಲಿಂದ ಹೋಗೋಕ್ಕೂ ಮುಂಚೆನೇ ಒಂದು ಗಿಡ ಒಣಗೋಗೋ ಥರ ಇತ್ತು. ಬಟ್ ಬರೋಷ್ಟರಲ್ಲೆಲ್ಲ ಉದುರೋಗಿತ್ತು, ಒಣಗೋಗಿತ್ತು. ಆ್ಯಂಡ್ ಬ್ರಹ್ಮಕಮಲ ಮೊಗ್ಗುಗಳಿತ್ತು ನಾವು ಹೋಗುವಾಗ. ನಾವು ಬರೋಷ್ಟರಲ್ಲಿ ಫುಲ್ಲು ಅರಳ್ಬಿಟ್ಟಿತ್ತು. ನನಗೆ ತುಂಬಾ ಬೇಜಾರಾಗೋಯ್ತು ನನಗೆ. ಯಾಕೆಂದರೆ ಅಮಾವಾಸ್ಯೆಗಳತ್ತೆ ಕರೆಕ್ಟಾಗಿ. ಆ್ಯಕ್ಚುಲಿ ನಿನ್ನೆ ಅಮಾವಾಸ್ಯೆ ಇದ್ದಿದ್ದರಿಂದ ನಿನ್ನೆ ಅರಳುತ್ತೆ, ದೇವ್ರಿಗೆ ಮುಡ್ಸೋಕೆ ಸರಿ ಹೋಗುತ್ತೆ ಅಂದ್ಕೊಂಡೆ, ಆಗಲಿಲ್ಲ. ಆಮೇಲೆ ತುಳಸಿ ಗಿಡದಲ್ಲೆಲ್ಲ ಹೂವು ಬಿಟ್ಬಿಟ್ಟಿತ್ತು. ಹೂವು ಬಿಟ್ಟರೆ ಗಿಡ ಹಾಳಾಗೋಗುತ್ತೆ ಅಂತೇಳಿ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಊಟ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ತುಳಸಿ ಗಿಡ ಎಲ್ಲ ಕ್ಲೀನ್ ಮಾಡಿಕೊಂಡು ನಮ್ಮ ಮನೆಗೂ ಸ್ವಲ್ಪ ಅಂಬಿಟ್ಕೊಂಡಿದೆ. ಅದನ್ನು ಆಲ್ರೆಡಿ ಇದ್ದಿದ್ದು ವೀಳ್ಯದೆಲೆ ಗಿಡದೊಳಕ್ಕೆ ಮತ್ತೆ ಅದನ್ನು ಹಾಕ್ತಾಯಿದ್ರು. ನನಗೆ ಗಿಡಗಳು ಅಂತಂದ್ರೆ ಅದು ವೀಳ್ಯದೆಲೆ ಗಿಡ, ಮಣಿ ಪ್ಲಾಂಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಅದು ಅಲ್ಲದೆ ಯಾರೋ ಕಣೆ ಬೇವರ್ಸಿಗಳು, ಅವ್ರಿಗೇನು ಬಂದಿತ್ತ ಕಣೆ ಗೊತ್ತಿಲ್ಲ, ಮಣಿ ಪ್ಲಾಂಟಲ್ಲಿ ಎಲ್ಲ ಕಟ್ ಮಾಡ್ಕೊಂಬಿಟ್ಟಿದ್ರು, ಗಿಡಗಳನ್ನೆಲ್ಲ ಕಟ್ ಮಾಡಿಬಿಟ್ಟಿದ್ರು ತುದಿ ತುದಿನೇ. ನಾವಿಷ್ಟು ಬೇಗ ಬಂದಿದ್ದ ರೀಸನ್ನು ಇವರಿಗೋಸ್ಕರ ಬಂದಿದ್ದು. ಯಾಕೆಂದರೆ ನನ್ನ ಅಮ್ಮನಿಗೆ ಅಭಿಷೇಕ ಮಾಡಬೇಕಾಗಿತ್ತು, ಪೂಜೆ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಅವ್ರಿಗೋಸ್ಕರ ಅಂತಲೇ ನಾನು ಬಂದಿದ್ದು. ಇಲ್ಲಾಂದರೆ ನಾವು ಬೇರೆ ಏನೋ ಟ್ರಿಪ್ ಮಾಡ್ಕೊಂಡು ಬರ್ತಾಯಿದ್ವಿ. ಅಮಾವಾಸ್ಯೆ ಇದ್ದಿದ್ದರಿಂದ ಪೂಜೆ ಮಾಡಬೇಕಾಗಿತ್ತಲ್ಲ, ಸೊ ಅದರಿಂದ ನಾವು ಮನೆಯೆಲ್ಲ ಕ್ಲೀನ್ ಮಾಡಿ ನಾವು ಫ್ರೆಶ್ ಅಪ್ ಆಗಿ ಅಭಿಷೇಕ ಕುತ್ಕೊಳ್ಳೋಷ್ಟರಲ್ಲಂತೂ ಒಂದು ಏಳು ಗಂಟೆ ಆಗೋಯ್ತು ನಮಗೆ. ಆ್ಯಂಡ್ ಏಳು ಗಂಟೆಗೆ ಅಭಿಷೇಕ ಕೂತ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಎಂಟು ಗಂಟೆ ಒಂಬತ್ತು ಗಂಟೆ ಆಗೇ ಹೋಯಿತು. ಯಾಕೆಂದರೆ ನಾನು ನಾನು ಎಲ್ಲೇ ಇದ್ದರೂ, ನಾನು ಹೇಗೆ ಇದ್ರೂ, ನಾನು ಮನೇಲಿಲ್ಲ ಅಂದ್ರೂ ನಮ್ಮ ಮನೇಲಿರೋರು, ನಮ್ಮ ಮನೆಯವರಾಗಿರ್ಬೋದು, ನನ್ನ ಮಕ್ಕಳಾಗಿರ್ಬೋದು ಮಾಡ್ಕೊತಾರೆ. ಅಭಿಷೇಕ ಎಲ್ಲ ಮಾಡಿ ಆ ತಾಯಿಗೆ ಅಲಂಕಾರ ಮಾಡಿ ಮತ್ತು ಮಾಂಗಲ್ಯಧಾರೆ ಆಗಬೇಕಾಗಿತ್ತು. ಅದೆಲ್ಲ ಮುಗಿಸ್ ಮುಗಿಸಿ ಎಲ್ಲ ಪೂಜೆ ಮಾಡಿ ಮನೆ ಕೊಳ್ಳೋಷ್ಟ್ರಲ್ಲಿ ಲೇಟಾಗಿತ್ತು. ನಿನ್ನೆ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದ್ರು ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡೋದನ್ನಂತ ಮರೀಲೇಬೇಡಿ. ನಮ್ಮಮ್ಮ ಹೇಗಿದ್ದಾರೆ ಅಂತ ಕಮೆಂಟ್ನಲ್ಲಿ ತಿಳಿಸಿ.